ವೀರಶೈವ ಲಿಂಗಾಯತ ಎರಡು ಒಂದೇ, ಸಮಾಜ ಬಾಂಧವರು ಉಪಜಾತಿ ಮರೆತು ಒಂದಾಗಬೇಕು, ಪರಸ್ಪರ ವೈಮನಸ್ಸು ಹಾಗೂ ಅಸೂಯೆಯಿಂದ ಹೊರಬಂದು ಸೌಹಾರ್ದಯುತವಾಗಿ ಸಂಘಟಿತರಾಗಬೇಕು ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಘಟಕದ ಅಧ್ಯಕ್ಷ ಶಂಕರ ಬಿದರಿ ಅವರು ಕರೆ ನೀಡಿದರು.
ನೀವು ಎಷ್ಟು ಒಗ್ಗಟ್ಟಾಗಿರ್ತೀರಿ, ಎಷ್ಟು ಶಕ್ತಿಯುತವಾಗಿರ್ತೀರಿ, ಅಷ್ಟು ಎಲ್ಲರಿಗೂ ಒಳ್ಳೆಯದು.
ಇದನ್ನ ಕ್ಯಾಪ್ ಹಾಕಿ.
ಆದ್ದರಿಂದ ದಯವಿಟ್ಟು ಎಲ್ಲ ಒಳಪಂಗಡಗಳನ್ನು ಮರೆತು ಒಗ್ಗಟ್ಟಾಗಿ ನೀವು ಹೋಗ್ಬೇಕು ಅಂತ ನಾನು ನಿಮ್ಗೆ ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಶಿವಮೊಗ್ಗ ಜಿಲ್ಲೆಯ ಸೊರಬ ಪಟ್ಟಣದ ಮುರುಘಾ ಮಠದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸೊರಬ ತಾಲೂಕಾ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಬೆಳೆಯುವವರನ್ನು ಕಾಲು ಎಳೆಯುವ ಕೆಲಸ ಮಾಡಬಾರದು. ವೀರಶೈವ ಲಿಂಗಾಯತರ ಎಲ್ಲ ಪಂಗಡಗಳು ಒಂದಾಗಬೇಕು. ಎಲ್ಲ ಸಮಗ್ರ ಮಾಹಿತಿಯನ್ನು ರಾಜ್ಯ ಮಹಾಸಭಾ ಕ್ರೋಢೀಕರಣ ಮಾಡಿಕೊಂಡು ಸಮಾಜದ ಒಗ್ಗಟ್ಟಿನ ಅಸ್ತ್ರವನ್ನು ಪ್ರಯೋಗಿಸಿ ನಮ್ಮ ಹಕ್ಕು ಬೇಡಿಕೆ ಮಂಡಿಸಿ ಮೀಸಲಾತಿ ಹಕ್ಕು ಸೌಲಭ್ಯಗಳನ್ನು ನೀಡಲು ಸರ್ಕಾರ ಮನೆ ಬಾಗಿಲಿಗೆ ಬರುವಂತೆ ಮಾಡಲು ಸಾಧ್ಯವಿದ್ದು ಅದು ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯವೆಂದರು.
ಬಣಜಿಗರು ಇರ್ಬೋದು, ಪಂಚಮಸಾಲಿ ಇರ್ಬೋದು, ಸಾಧರು ಇರ್ಬೋದು, ಗಣರು ಇರ್ಬೋದು, ರೆಡ್ಡಿಗಳಿರ್ಬೋದು, ಮಲ್ಲಾಗೌಡರು ಇರ್ಬೋದು, ಅದೇ ಪ್ರಕಾರ ಮಡಿವಾಳರು ಇರ್ಬೋದು, ಹಡಪದ್ ಇರ್ಬೋದು, ಶಿವಶಿಲ್ಪಿ ಇರ್ಬೋದು, ನೇಕಾರ ಇರ್ಬೋದು, ಮಾದರ್ ಇರ್ಬೋದು, ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥವರೆಲ್ಲ, ಬಸವಣ್ಣನ ತತ್ವಗಳನ್ನು ಒಪ್ಕೊಳ್ತಕ್ಕಂಥವರೆಲ್ಲ ಲಿಂಗಾಯತರು ಅಥವಾ ವೀರಶೈವರು. ಅದರ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇರ್ತಕ್ಕಂಥದ್ದಿಲ್ಲ. ಎಲ್ಲರೂ ನೀವು ಕೂಡಿ ಇರ್ಬೇಕಂತಕ್ಕಂಥದ್ದು ನಮ್ಮ ಆಶಯ. ನೀವು ಸಣ್ಣ ಸಣ್ಣ ಪಂಗಡಗಳನ್ನು ಮಾಡ್ಕೊಂಡ್ಬಿಟ್ರೆ ನಿಮ್ಮನ್ನು ತುಳಿದು ಹಾಕ್ತಾರೆ. ನೀವೆಲ್ಲರೂ ಒಗ್ಗಟ್ಟಾಗಿದ್ರೆ ನೀವೊಂದು ಶಕ್ತಿಶಾಲಿಯಾಗಿ, ಒಬ್ಬ ಗೌರವಶಾಲಿಯಾದಂಥ ಒಂದು ಸಮಾಜ ಆಗಿ ನೀವು ಜೀವನ ಮಾಡ್ಬೋದು. ಆದ್ದರಿಂದ ನೀವೆಲ್ಲರೂ ಒಗ್ಗಟ್ಟಾಗಿರೋದು ಎಲ್ಲ ದೃಷ್ಟಿಯಿಂದಲೂ ನೀವು ಒಳ್ಳೆಯದಕ್ಕೆ.
ಈ ಸಂದರ್ಭದಲ್ಲಿ ತಾಲೂಕಾ ವೀರಶೈವ ಸಮಾಜದ ಅಧ್ಯಕ್ಷ ಗುರುಕುಮಾರ್ ಎಸ್ ಪಾಟೀಲ್, ರಾಜ್ಯ ಕಾರ್ಯದರ್ಶಿ ಜಿಲ್ಲಾ ಉಸ್ತುವಾರಿ ಶಶಿಕಲಾ, ಜಿಲ್ಲಾಧ್ಯಕ್ಷ ಶಿವರಾಜ ಸಜ್ಜನ್, ಕಾರ್ಯದರ್ಶಿ ಸಂತೋಷ್ ಬಳ್ಳೆಕೆರೆ, ಪ್ರಮುಖರಾದ KV Gowda, CP Eresh Gowda, Dayanand Gowda, doctor Prabhu K Sahukar ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Sandeep UL, 9 Live News, Soraba.